ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಕನಸಿನ ಬೆನ್ನು ಹತ್ತಿದ ಶ್ರಮದ ಪಯಣ ಮಾನ್ಯಾ ಸಿಂಗ್ ಇವರನ್ನು ಕುರಿತು ಈಗ ಮಾಹಿತಿ ನೀಡುತ್ತಾರೆ ಶಿವಮೊಗ್ಗದ P E S Institute of Advance Management ಸ್ಟಡೀಸ್ನ ಭೌತಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರಾದ ಎ ಆರ್ ಅಶ್ವಿನಿ ಅವರು.
ಆಕಾಶವಾಣಿ ಭದ್ರಾವತಿಯ ಎಲ್ಲ ಕೇಳುಗರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ನಾನು ಅಶ್ವಿನಿ ಎ ಆರ್, ಶಿವಮೊಗ್ಗದ P E S I M S ಕಾಲೇಜಿನಲ್ಲಿ ಭೌತಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇಂದಿನ ವಿಶೇಷ ಉಪನ್ಯಾಸದ ವಿಷಯ ಸಾಮಾನ್ಯದಿಂದ ಅಸಾಮಾನ್ಯದೆಡೆಗೆ ಒಂದು ಸ್ಫೂರ್ತಿದಾಯಕ ಕತೆ. ಮಹಿಳೆ ಕೇವಲ ಅಡುಗೆ ಮನೆಗೆ ಸೀಮಿತವಲ್ಲ, ಆಕೆ ಮನಸ್ಸು ಮಾಡಿದರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎಂಬುದಕ್ಕೆ ವಿಶ್ವದಾದ್ಯಂತ ಅನೇಕ ಮಹಿಳೆಯರು ಉದಾಹರಣೆಯಾಗಿ ನಿಲ್ಲುತ್ತಾರೆ. Marie Curie, Mother Teresa, Serena Williams, ಇನ್ನು ಅನೇಕ ಮಹಿಳೆಯರ ಪಟ್ಟಿಯೇ ಇದೆ. ಇನ್ನು ಭಾರತದ ಮಟ್ಟಿಗೆ ನೋಡುವುದಾದರೆ ಭಾರತೀಯ ಪರಂಪರೆಯಲ್ಲಿ ಮಹಿಳೆಗೆ ದೇವಿಯ ಸ್ಥಾನವನ್ನೇ ನೀಡಿದ್ದಾರೆ. ಆದಿಶಕ್ತಿ, ಮಹಾಶಕ್ತಿ ಎಂದು ಹೆಣ್ಣನ್ನು ಪೂಜಿಸುವ ಮನೋಧರ್ಮ ನಮ್ಮದು. ಪುರುಷ ಪ್ರಧಾನ ವ್ಯವಸ್ಥೆ ಜಗತ್ತಿನೆಲ್ಲೆಡೆಯಂತೆ ಭಾರತದಲ್ಲೂ ಸಹ ಇದ್ದರೂ ಭಾರತೀಯ ಪರಂಪರೆಯಲ್ಲಿ ಅದನ್ನೂ ಮೀರಿ ಯಜ್ಞ ಯಾಗಾದಿಗಳಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದರು. ಇನ್ನು ಆಧುನಿಕ ಸಮಾಜಕ್ಕೆ ಬಂದರೆ ಸ್ವತಂತ್ರ ಪೂರ್ವದಲ್ಲಿ ಅನೇಕ ಮಹಿಳೆಯರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪುರುಷರಿಗೆ ಸಮಾನವಾಗಿ ನಿಂತು ಯುದ್ಧದಲ್ಲಿ ಹೋರಾಡಿ ಪಾಶ್ಚಾತ್ಯ ಆಳ್ವಿಕೆಯನ್ನು ಧಿಕ್ಕರಿಸಿದ ಉದಾಹರಣೆಗಳಿವೆ. ಇನ್ನು ಮಹಿಳಾ ಸಾಧಕಿಯರ ಪಟ್ಟಿಗೆ ಇಂದಿರಾ ಗಾಂಧಿ ಪ್ರಥಮ ಮಹಿಳಾ ಪ್ರಧಾನಿಯಾಗಿ ಭಾರತದಲ್ಲಿ ಐರನ್ ಲೇಡಿ ಎಂದೇ ಪ್ರಖ್ಯಾತರಾದರು. ಕಲ್ಪನಾ ಚಾವ್ಲಾ, ಸುಧಾಮೂರ್ತಿ, ಸರೋಜಿನಿ ನಾಯ್ಡು, ಕಿರಣ್ ಬೇಡಿ, ರಾಣಿ ಲಕ್ಷ್ಮೀಬಾಯಿ, ಫಲ್ಗುಣಿ ನಾಯರ್, ಸುಷ್ಮಾ ಸ್ವರಾಜ್, ಲತಾ ಮಂಗೇಶ್ಕರ್, ಮೇಧಾ ಪಟ್ಕರ್, ಶಕುಂತಲಾ ದೇವಿ, ಇನ್ನು ಅನೇಕ ಮಹಿಳೆಯರು ರಾಜಕೀಯ, ಸಾಮಾಜಿಕ, ವಿಜ್ಞಾನ, ತಂತ್ರಜ್ಞಾನ, ಸಂಗೀತ ಹಾಗೂ ಸಾಹಿತ್ಯ ಮೊದಲಾದ ಕ್ಷೇತ್ರಗಳಲ್ಲಿ ಭಾರತದಲ್ಲಿ ಮಾತ್ರವಲ್ಲ, ಇಡೀ ವಿಶ್ವದಲ್ಲಿಯೇ ಹೆಸರುವಾಸಿಯಾಗಿದ್ದಾರೆ. ಸಾಧಿಸುವ ಛಲ ಮತ್ತು ನಿರಂತರ ಪರಿಶ್ರಮದಿಂದ ಎಂತಹ ಅಸಾಧ್ಯವಾದದ್ದನ್ನು ಯಾವ ಲಿಂಗ, ಭೇದ, ಜಾತಿ, ಧರ್ಮ, ಆರ್ಥಿಕ ವ್ಯವಸ್ಥೆ, ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿಯನ್ನೂ ಸಹ ಮೆಟ್ಟಿ ನಿಂತು ತಮ್ಮ ಲಕ್ಷ್ಯದ ಕಡೆಗೆ ಮುನ್ನುಗ್ಗಿ ವಿಶ್ವಕ್ಕೆ ಮಾದರಿಯಾದ ಅದೆಷ್ಟೋ ಮಹಿಳೆಯರು ನಮಗೆ ಸ್ಫೂರ್ತಿಯಾಗಿದ್ದಾರೆ. ಮಹಿಳೆಯ ಶಕ್ತಿ ಎಂದರೆ ಕೇವಲ ದಯೆ, ಸಹನೆ ಮಾತ್ರವಲ್ಲ, ಆಳವಾದ ಆತ್ಮವಿಶ್ವಾಸ, ನಿರಂತರ ಹೋರಾಟ ಹಾಗೂ ಅಸಾಧ್ಯವೆನಿಸುವ ಕನಸುಗಳನ್ನು ಸಾಕಾರಗೊಳಿಸುವ ಶಕ್ತಿಯ ರೂಪವೂ ಹೌದು.
ಒಬ್ಬ ಮಹಿಳೆ ತನ್ನ ಮನೆಯ ಸುತ್ತಮುತ್ತಲಿನ ಪರಿಸರ, ಸಮಾಜ ಮತ್ತು ದೇಶದ ಅಭಿವೃದ್ಧಿಯಲ್ಲಿ ವಹಿಸುವ ಪಾತ್ರ ಮಹತ್ವಪೂರ್ಣವಾದುದು. ಆದರೆ ಅವಳಿಗೆ ಶಕ್ತಿ ಎಲ್ಲಿಂದ ಬರುತ್ತದೆ ಎಂಬುದನ್ನು ನಾವು ಯೋಚಿಸುತ್ತಲೇ ಇಲ್ಲ. ಅವಳ ಶಕ್ತಿ ಕಷ್ಟಗಳನ್ನು ನಗೆಯೊಂದಿಗೆ ಮರಳು ಮಾಡುವ ಧೈರ್ಯದಿಂದ, ಕುಟುಂಬಕ್ಕಾಗಿ ತನ್ನ ಆಸೆಗಳನ್ನು ತಾತ್ಕಾಲಿಕವಾಗಿ ಬದಿಗೆ ಇಡುವ ಬಲದಿಂದ, ತಾನು ಶೂನ್ಯದಿಂದ ಪ್ರಾರಂಭಿಸಿ ಶತಶತಮಾನಗಳ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ತನ್ನ ಸ್ಥಾನ ನಿರ್ಮಿಸುವ ದೃಢ ಸಂಕಲ್ಪದಿಂದ. ಮಾನ್ಯಾ ಸಿಂಗ್ ರವರ ಕಥೆಯು ಇದೇ ಶಕ್ತಿಯ ಪ್ರತಿಬಿಂಬ. ಬಡತನದಲ್ಲಿ ಬೆಳೆದ ಅವರು ಕೇವಲ ತನ್ನ ಕನಸುಗಳ ಮೇಲೆ ನಂಬಿಕೆ ಇಟ್ಟು ಸಮಾಜದ ನಿರೀಕ್ಷೆಗಳನ್ನೂ ಮೀರಿ ತನ್ನದೇ ಆದ ಗುರಿಯನ್ನು ತಲುಪಿದರು. ಇಂತಹ ಸಾವಿರಾರು ಮಹಿಳೆಯರು ನಮ್ಮ ಸುತ್ತಲೂ ಇದ್ದಾರೆ. ಮನೆ ಕೆಲಸದ ಜೊತೆಗೆ ಉದ್ಯೋಗ ನಿರ್ವಹಿಸುವ ಮಹಿಳೆ, ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ತಮ್ಮ ಕನಸನ್ನೂ ಬಿಟ್ಟು ದುಡಿಯುವ ತಾಯಿ ಅಥವಾ ಶಿಕ್ಷಣಕ್ಕಾಗಿ ಹೋರಾಡುವ ಯುವತಿ, ನಾನು ಇತರರೊಂದಿಗೆ ಪೈಪೋಟಿಗೆ ಇಳಿಯದೆ ತನ್ನದೇ ಆದ ಹಾದಿ ಇದೆ ಎಂದು ನಂಬುವುದು, ಅವಮಾನಗಳ ನಡುವೆಯೂ ಮುನ್ನಡೆಯುವ ಆತ್ಮವಿಶ್ವಾಸ, ಇದು ಮಹಿಳೆಗೆ ಇರುವ ಶಕ್ತಿ. ಇದು ನೂತನವಾದ ದೇಶದ ನಿರ್ಮಾಣಕ್ಕೆ ಪ್ರೇರಣೆ. ಮಾನ್ಯಾ ಸಿಂಗ್ ಈ ಹೆಸರು ಕೇವಲ ವಿಶ್ವದ ಫ್ಯಾಷನ್ ತಾರೆಗೆ ಮಾತ್ರವಲ್ಲ, ಬದುಕಿನಲ್ಲಿ ತೊಂದರೆಗಳ ನಡುವೆಯೂ ಹೋರಾಡುವ ಪ್ರತಿಯೊಬ್ಬ ಮಹಿಳೆಗೂ ಸ್ಫೂರ್ತಿಯ ಸೆಲೆಯಾಗಿದೆ. ಅವರು ಹುಟ್ಟಿದ ಕುಟುಂಬದಲ್ಲಿ ಸೌಕರ್ಯಗಳ ಕೊರತೆ ಇತ್ತು, ಶಿಕ್ಷಣಕ್ಕೆ ತೊಡಕಿತ್ತು, ಭವಿಷ್ಯವಿಲ್ಲದಂತಹ ಅನಿಸೇಕೆಯ ಮಬ್ಬಿತ್ತು. ಆದರೂ ಅವರು ತಮಗೆ ಬೇಕಾದ ಹಾಗೆ ಜೀವನವನ್ನು ಬದಲಾಯಿಸುವ ದೃಢ ನಿಶ್ಚಯವನ್ನು ಹೊಂದಿದ್ದರು. ಸಾಧನೆಗೆ ಪರಿಚಯ ಅಥವಾ ಸಂಪತ್ತು ಬೇಡ, ಬೇಕಾಗಿರುವುದು ಸಂಕಲ್ಪ ಮತ್ತು ಶ್ರಮ. ಆಕೆಯ ಜೀವನದ ನಿಜವಾದ ಹೋರಾಟ ವಿದ್ಯುತ್ ಇಲ್ಲದ ಮನೆಯ ಅಂಗಳದಿಂದ ಹಿಡಿದು ಮಿಸ್ ಇಂಡಿಯಾದ ವೇದಿಕೆಗೆ ಸಾಗಿದ ಪಯಣ. ಇದು ಸಾವಿರಾರು ಯುವಕರಿಗೆ, ವಿಶೇಷವಾಗಿ ಯುವತಿಯರಿಗೆ ಹೊಸ ಭರವಸೆಯ ಬೆಳಕು ನೀಡುತ್ತದೆ. ಮಾನ್ಯ ತನ್ನ ಜೀವನದಲ್ಲಿ ಒಂದು ಮುಖ್ಯವಾದ ನಂಬಿಕೆಯನ್ನು ಬೆಳೆಸಿಕೊಂಡಿದ್ದರು: ನನ್ನ ಹಿನ್ನೆಲೆ ನನ್ನ ಗುರಿಯನ್ನು ತಡೆಯಬಾರದು. ಈ ನಂಬಿಕೆಯು ಅವರು ಎದುರಿಸಿದ ಪ್ರತಿಯೊಂದು ಸವಾಲುಗಳನ್ನು ಜಯಿಸುವ ಶಕ್ತಿಯಾಗಿ ಪರಿಣಮಿಸಿತು. ಈ ಕತೆ ನಿಮ್ಮೊಳಗಿನ ಶಕ್ತಿ, ಆತ್ಮವಿಶ್ವಾಸ ಮತ್ತು ಕನಸುಗಳ ಮೇಲೆ ನಂಬಿಕೆ ಹೊಂದುವ ಮಹತ್ವವನ್ನು ಸಾರುತ್ತದೆ. ಇದು ಜೀವನದ ದಿಕ್ಕು ಬದಲಾಯಿಸುವ ಒಂದು ನೈಜ ಘಟನೆ. ಮಾನ್ಯಾ ಸಿಂಗ್ರವರು ಉತ್ತರ ಪ್ರದೇಶದ ಕುಶಿನಗರ ಜಿಲ್ಲೆಯಲ್ಲಿ ಎರಡು ಸಾವಿರದ ಒಂದರಲ್ಲಿ ಜನಿಸಿದರು. ತಂದೆ ಓಂ ಪ್ರಕಾಶ್ ಸಿಂಗ್ ಮತ್ತು ತಾಯಿ ಮನೋರಮಾ ಸಿಂಗ್. ಅವರ ಬಾಲ್ಯವು ಸುಖಕರವಾಗಿರಲಿಲ್ಲ. ತಂದೆ ಆಟೋ ಚಾಲಕ, ತಾಯಿ ಬ್ಯೂಟಿ ಪಾರ್ಲರ್ನಲ್ಲಿ ಸಹಾಯಕಿ. ಅವರ ಆದಾಯ ದಿನಬಳಕೆಯ ಅವಶ್ಯಕತೆಗೂ ಸಾಕಾಗುತ್ತಿರಲಿಲ್ಲ.
ಒಂದು ಸಣ್ಣ ಕೋಣೆ, ವಿದ್ಯುತ್ತಿಲ್ಲದ ಮನೆ, ಆಹಾರದ ಅಭಾವ ಇವೆಲ್ಲವೂ ಅವರ ದಿನಚರಿಯಾಗಿದ್ದವು. ಶಾಲೆಗೆ ನಡೆದುಕೊಂಡು ಹೋಗುವ ಹಾದಿಯಲ್ಲಿ ಕಿಟಕಿ ಬಳಿ ತಮಾಷೆ ಮಾಡುವ ಮಕ್ಕಳು, ಬಟ್ಟೆ ಅಥವಾ ಶೂ ಇಲ್ಲದ ಕಾರಣ ಅವಮಾನಕ್ಕೆ ಒಳಗಾಗಬೇಕಾದ ದಿನಗಳು ಸಾಮಾನ್ಯವಾಗಿದ್ದವು. ಕೆಲವೊಮ್ಮೆ ಅಕ್ಕ ತಂಗಿಯರೊಂದಿಗೆ ಪುಸ್ತಕ ಹಂಚಿಕೊಂಡು ಓದುವ ಪರಿಸ್ಥಿತಿ. ತಾಯಿ ಅಡಿಗೆ ಮಾಡಿ ಅಂಗಡಿಯಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದರು. ಆದರೂ ಸಹ ಮಾನ್ಯರವರ ಶಾಲಾ ಶುಲ್ಕ ಪಾವತಿಸಲು ಆ ಹಣ ಸಾಕಾಗುತ್ತಿರಲಿಲ್ಲ. ಆದರೆ ಈ ಎಲ್ಲ ತೊಂದರೆಗಳು ಮಾನ್ಯಾಳ ಕನಸುಗಳನ್ನು ತಡೆಯಲಿಲ್ಲ. ನಿನ್ನೆಗಿಂತಲೂ ಹೆಚ್ಚು ಉತ್ತಮವಾಗಿ ಇರಬೇಕು ಎಂಬ ಸಂಕಲ್ಪ ಅವರೊಳಗೆ ಬೆಳೆದದ್ದೇ ಅವರ ಗೆಲುವಿನ ಅಡಿಪಾಯವಾಯಿತು. ಬಾಲ್ಯದಲ್ಲಿ ಅಲ್ಲದೆ ಹದಿಹರೆಯದಲ್ಲೂ ಅವರ ಬದುಕು ಕಬ್ಬಿಣದ ಕಡಲೆಯಾಗಿತ್ತು. ಯಾವುದೇ ಟ್ಯೂಷನ್ ಅಥವಾ ಪರ್ಸನಲ್ ಕೋಚಿಂಗ್ ಸಿಗಲಿಲ್ಲ. ಇಂಗ್ಲಿಷ್ ಭಾಷೆಯಲ್ಲಿ ಮಾತನಾಡಲಾಗದೆ ತಿರಸ್ಕೃತರಾಗಿದ್ದರು. ಆಗ ಮನಸ್ಸಿನಲ್ಲಿ ಬೆಳೆದ ಪ್ರಶ್ನೆ, ನಾನು ಏಕೆ ಹೀಗೆ? ನಾನು ಬದಲಾಗಬಹುದಲ್ಲವಾ? ಅವರ ಈ ಪ್ರಶ್ನೆಗಳೇ ಉತ್ತರದ ಹಾದಿಯಾದವು. ಅವರು ಯೂಟ್ಯೂಬ್ನ ಉಚಿತ ಪಾಠಗಳನ್ನು ನೋಡಿ ಇಂಗ್ಲಿಷ್ ಕಲಿಯಲು ಶುರು ಮಾಡುತ್ತಾರೆ. ತಲೆಕೆಳಗಾದ ಭಾಷಾ ತೊಂದರೆ. ಅವರು ದಿನವೂ ವಿಡಿಯೋಗಳನ್ನು ನೋಡಿ, ಮಾತನಾಡಿ, ಬರೆದು ಅಭ್ಯಾಸ ಮಾಡಿದರು. ಪುಸ್ತಕಗಳ ಖರೀದಿ ಸಾಧ್ಯವಾಗದಿದ್ದರೂ ಅವರ ಓದಿನ ಬಗೆಗಿನ ಆಸಕ್ತಿ ಕಡಿಮೆ ಆಗಲಿಲ್ಲ. ಬಾಡಿಗೆ ಪುಸ್ತಕ ಅಂಗಡಿಗಳಿಂದ ತಂದು ಕಾನೂನು ಮತ್ತು ಸಾಮಾನ್ಯ ಜ್ಞಾನ ಪುಸ್ತಕಗಳನ್ನು ತೆಗೆದುಕೊಂಡು ರಾತ್ರಿ ದೀಪದ ಬೆಳಕಿನಲ್ಲಿ ಓದುತ್ತಿದ್ದರು. ತಮ್ಮ ಅಂತರಾಳದಲ್ಲಿ ಅವರು ಇನ್ನೊಂದು ಕನಸನ್ನು ಕಟ್ಟಿದ್ದರು. ಆದರೆ ಅವರ ಫ್ಯಾಷನ್ ಮಾದರಿಯಾಗಬೇಕೆಂಬ ಕನಸು ಸಿದ್ಧಿಸುವಂತೆ ತೋರಲಿಲ್ಲ. ಫ್ಯಾಷನ್ ಶೋಗಳ ಪ್ರವೇಶ ಶುಲ್ಕ, ಬಟ್ಟೆ ಬಾಡಿಗೆ, ಪ್ರಯಾಣ ವೆಚ್ಚ ಎಲ್ಲವೂ ಒಂದು ಬಡ ಕುಟುಂಬದ ಹುಡುಗಿಗೆ ಭಾರ. ಆದರೂ ತಾವು ತಯಾರಾಗಿಲ್ಲ ಎಂಬ ಭಯಕ್ಕಿಂತ ಅವಕಾಶವೇ ಸಿಗದಿದ್ದರೆ ಹೇಗೆ ಎಂಬ ಆತಂಕ ಹೆಚ್ಚಾಗಿತ್ತು. ಈ ಕಾರಣದಿಂದಲೇ ಅವರು ಪ್ರಯತ್ನಿಸಲು ನಿರ್ಧರಿಸಿದರು. ಮೊದಲನೇ ಫ್ಯಾಷನ್ ಶೋಗೆ ಬಾಡಿಗೆ ಬಟ್ಟೆ, ಮೇಕಪ್ ಇಲ್ಲದೆ ಅವರು ವೇದಿಕೆಯಲ್ಲಿ ನಡಿಗೆ ಹಾಕಿದಾಗ ಅಲ್ಲಿ ಇದ್ದವರು ಪ್ರಾಮಾಣಿಕವಾಗಿ ತಲೆ ಎತ್ತಿ ನೋಡಿದರು. ಅವರು ಗೆಲ್ಲಲಿಲ್ಲ. ಆದರೆ ಹಳೆಯ ಗೆಲುವುಗಳಿಗಿಂತ ಹೆಚ್ಚು ಪ್ರಾಮುಖ್ಯತೆಯ ಛಾಪು ಒತ್ತಿಬಿಟ್ಟರು. ಅವರು ತಮ್ಮ ಫೋಟೋಗಳನ್ನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂಗಳಲ್ಲಿ ಹಂಚಿಕೊಳ್ಳಲಾರಂಭಿಸಿದರು. ಅದಕ್ಕೆ ಜನರ ಪ್ರತಿಕ್ರಿಯೆ ಬರಲಾರಂಭಿಸಿದವು. ಅನಂತರದಲ್ಲಿ ಅವರಿಗೆ ಹೊಸ ಅವಕಾಶಗಳು ಬರಲು ಪ್ರಾರಂಭವಾಯಿತು. ಅಷ್ಟೇ ಅಲ್ಲದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಫೆಮಿನಾ ಮಿಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಮಾನ್ಯರವರು ಸಾವಿರಾರು ಸ್ಪರ್ಧಿಗಳ ನಡುವೆ ಅಂತಿಮ ಹಂತ ತಲುಪುತ್ತಾರೆ ಮತ್ತು ನಂತರ ಅವರು ವೇದಿಕೆಯಲ್ಲಿ ನಿಂತು ಹೇಳಿದ ವಾಕ್ಯ ಇಡೀ ದೇಶದ ಜನರ ಮನಸ್ಸಿಗೆ ನಾಟಿತು. ನಾನು ಆಟೋ ಚಾಲಕನ ಮಗಳು. ಈ ಗೌರವ ನನ್ನ ತಂದೆಗೆ ಸಲ್ಲಬೇಕು. ಅವರು ನನ್ನ ಮೊದಲ ಹೀರೋ. ಆಕೆಯ ಮಾತುಗಳಲ್ಲಿ ಭಾವನೆ, ಹೆಮ್ಮೆ, ತ್ಯಾಗದ ನೆರಳು ಇತ್ತು. ಇದು ಗೆಲುವಿನ ಘೋಷಣೆ ಮಾತ್ರವಲ್ಲ, ಒಬ್ಬ ಬಡ ಪ್ರತಿಭೆಗೆ ಸಿಕ್ಕ ಶ್ರೀಮಂತ ಪ್ರತಿಫಲ. ನಂತರ ಮಾನ್ಯ ನಿಂತಿಲ್ಲ. ಅವರು ಅನೇಕ ಶಿಕ್ಷಣ ಕಾರ್ಯಕ್ರಮಗಳಲ್ಲಿ ಮೋಟಿವೇಶನಲ್ ಸ್ಪೀಕರ್ ಆಗಿ ಭಾಗವಹಿಸಿದ್ದಾರೆ. ಬಡ ಮಕ್ಕಳಿಗೆ ಶಿಕ್ಷಣ, ಮಹಿಳೆಯರಿಗಾಗಿ ಆತ್ಮವಿಶ್ವಾಸ ತರಬೇತಿ ಕೇಂದ್ರ ಮತ್ತು ಡ್ರೀಮ್ ಬಿಹೈಂಡ್ ಬ್ಯಾರಿಯರ್ಸ್ ಎಂಬ ಅಭಿಯಾನದ ಅಂಗವಾಗಿ ಅವರು ನಿರಂತರ ಕೆಲಸ ಮಾಡುತ್ತಿದ್ದಾರೆ. ಫ್ಯಾಷನ್ ವಿಶ್ವದ ಮುಖವಾಗಿದ್ದಾರೆ. ಆದರೆ ಆಕೆ ಎಂದಿಗೂ ತಮ್ಮ ಹಿನ್ನೆಲೆ ಮರೆತಿಲ್ಲ. ಅವರು ಬಡತನವನ್ನು ತಳ್ಳಲಿಲ್ಲ, ಅದನ್ನು ತಾವು ಬೆಳೆದ ನೆಲೆಯಂತೆ ಮೆಚ್ಚಿಕೊಂಡಿದ್ದಾರೆ. ಕೋವಿಡ್ ಹತ್ತೊಂಬತ್ತು ಸಮಯದಲ್ಲಿ ಮನೆ ಮೇಲೆ ಫೋಟೋಶೂಟ್, ಲೈವ್ ಸೆಷನ್ಗಳಲ್ಲಿ ತಮ್ಮ ಕತೆ ಹಂಚಿಕೊಳ್ಳುವ ಮೂಲಕ ಆಕೆ ತಮ್ಮ ಅಸ್ತಿತ್ವವನ್ನು ಸಾಬೀತುಪಡಿಸಿದರು. ಮಾನ್ಯರ ಬದುಕು ನಮ್ಮೆಲ್ಲರಿಗೂ ಒಂದು ಪಾಠವಿದ್ದಂತೆ. ಫೆಮಿನಾ ಮಿಸ್ ಇಂಡಿಯಾದ ನಂತರ ಮಾನ್ಯ ಅವರ ಜೀವನ ಸಂಪೂರ್ಣವಾಗಿ ಬದಲಾಯಿತು. ಅನೇಕ ಫ್ಯಾಷನ್ ಶೋಗಳಲ್ಲಿ ಭಾಗವಹಿಸಿದ್ದರು. ಅವುಗಳಲ್ಲಿ ಟೈಮ್ಸ್ ಫ್ಯಾಷನ್ ವೀಕ್ ಮತ್ತು ಲ್ಯಾಕ್ಮಿ ಫ್ಯಾಷನ್ ವೀಕ್ಗಳು ಮುಖ್ಯವಾದವುಗಳು. ಬಿಗ್ ಬಾಸ್ ಹದಿನಾರರಲ್ಲಿ ಭಾಗವಹಿಸಿದ್ದರು. ಏ ವತನ್ ಮೇರೆ ವತನ್ ಮತ್ತು ದೇವಾ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಿಗೆ ಮಾಡೆಲ್ ಆಗಿ ಕೆಲಸ ಮಾಡಿದ್ದಾರೆ. ಅವರು ತಮ್ಮ ಕಥೆಯ ಮೂಲಕ ಸಾವಿರಾರು ಜನರಿಗೆ ಸ್ಫೂರ್ತಿ ನೀಡಿದರು. ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅವುಗಳಲ್ಲಿ Dada Saheb Phalke Television India twenty twenty three the most inspiring women award ಪಡೆದಿದ್ದಾರೆ ಹಾಗೂ ವಿವಿಧ ಉತ್ಪನ್ನಗಳ ಬ್ರ್ಯಾಂಡ್ ಅಂಬಾಸಿಡರ್ ಆಗಿಯೂ ಕೆಲಸ ಮಾಡಿದ್ದಾರೆ. ಮಾನ್ಯಾ ಸಿಂಗ್ ಒಬ್ಬ ಮಾಡೆಲ್ ಮಾತ್ರವಲ್ಲ, ಅವರು ಸ್ಫೂರ್ತಿಯ ಸಂಕೇತ. ಅನೇಕ ಕಡೆ ಕಷ್ಟಗಳನ್ನು ಎದುರಿಸಲು ಧೈರ್ಯ ತುಂಬುತ್ತದೆ ಮತ್ತು ಕನಸುಗಳನ್ನು ಬೆನ್ನಟ್ಟಲು ಪ್ರೇರೇಪಿಸುತ್ತದೆ. ನಿಮ್ಮ ಹಿನ್ನೆಲೆ ನಿಮ್ಮ ಗುರಿಯನ್ನು ತಡೆಯಬಾರದು. ಬಡತನ, ಭಾಷೆ, ಹೋಲಿಕೆಯ ತೊಂದರೆಗಳು ಕನಸನ್ನು ತಡೆಹಿಡಿಯಲಾರವು. ಮಾನ್ಯಾ ಸಿಂಗ್ ಕೇವಲ ಫ್ಯಾಷನ್ ಮಾದರಿಯಲ್ಲ, ಧೈರ್ಯ ಮತ್ತು ಶ್ರೀಮಂತ ಕನಸುಗಳನ್ನು ಹೇಗೆ ಗೆಲ್ಲಬಹುದು ಎನ್ನುವುದಕ್ಕೆ ಪ್ರತ್ಯಕ್ಷ ಸಾಕ್ಷಿ. ಯಾವುದೇ ಸಾಧನೆಗೆ ದೊಡ್ಡ ಸಂಕಲ್ಪ, ಅಚಲ ವಿಶ್ವಾಸ ಮತ್ತು ನಿರಂತರ ಪ್ರಯತ್ನಗಳು ಅತ್ಯಗತ್ಯ. ಹಾದಿಯಲ್ಲಿ ಅಡೆತಡೆಗಳು ಎದುರಾಗಬಹುದು, ಸೋಲುಗಳು ಎದುರಾಗಬಹುದು, ಆದರೆ ಅವುಗಳನ್ನು ಮೆಟ್ಟಿ ನಿಂತು ಮುನ್ನಡೆದಾಗ ಮಾತ್ರ ನಿಜವಾದ ವಿಜಯ ಸಾಧ್ಯ. ಈ ಕತೆ ನಮ್ಮೆಲ್ಲರೊಳಗಿರುವ ಅಂತರಂಗದ ಶಕ್ತಿಯನ್ನು ಜಾಗೃತಗೊಳಿಸಲಿ, ನಮ್ಮ ಗುರಿಗಳತ್ತ ಸಾಗಲು ಪ್ರೇರಣೆ ನೀಡಲಿ. ಈ ಕಿರು ಉಪನ್ಯಾಸಕ್ಕೆ ಅವಕಾಶ ಕಲ್ಪಿಸಿದ ನಮ್ಮ ಪಿಇಎಸ್ ಸಂಸ್ಥೆಗೂ, ಆಕಾಶವಾಣಿ ಭದ್ರಾವತಿ ಸಿಬ್ಬಂದಿ ವರ್ಗದವರಿಗೂ ಮತ್ತು ನಮ್ಮ ಎಲ್ಲ ಕೇಳುಗರಿಗೂ ನನ್ನ ವಂದನೆಗಳು.
ಕನಸಿನ ಬೆನ್ನು ಹತ್ತಿದ ಶ್ರಮದ ಪಯಣ ಮಾನ್ಯಾ ಸಿಂಗ್ ಇವರನ್ನು ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗದ P S Institute of Advanced Management ಸ್ಟಡೀಸ್ನ ಭೌತಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರಾದ ಎ ಆರ್ ಅಶ್ವಿನಿ ಅವರು.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, BCom, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ, ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.